ಪಹಲ್ಗಾಮ್ನಲ್ಲಿ ಏನು ನಮ್ಮ ದೇಶದ 26 ನಾಗರಿಕರು, ನಮ್ಮ ರಾಜ್ಯದ ಮೂರು ಸೇರಿ ಏನು ಈ ಭಯೋತ್ಪಾದಕರ ಗುಂಡಿನ ದಾಳಿಗೆ ಬಲಿಯಾಗಿದ್ದರು, ಅದರ ಪರಿವಾರವಾದ ಪ್ರತೀಕಾರವಾಗಿ ಪಾಕಿಸ್ತಾನದ ಭಯೋತ್ಪಾದಕರ ಒಂಬತ್ತು ನೆಲೆಗಳ ಮೇಲೆ ನಮ್ಮ ಭಾರತ ದೇಶದ ಸೈನಿಕರು ಏನು ದಾಳಿ ಮಾಡಿ ಅವರೆಲ್ಲ ಭಯೋತ್ಪಾದಕರನ್ನ, ಅವರ ಠಿಕಾಣಿಗಳನ್ನು ಧ್ವಂಸ ಮಾಡಿದ್ದನ್ನು ನಾವು ಭಾರತ ದೇಶದ ನಾಗರಿಕರು, ನಾವು ಈ ರಾಜ್ಯದ ನಾಗರಿಕರಾದಂಥ ಎಲ್ಲ ಸರ್ವ ಬಾಂಧವರು ಈಗಾಗಲೇ ನಾವು ಅದನ್ನು ಸಂಭ್ರಮಿಸಿದ್ದೇವೆ. ನರಗುಂದ ಅಂಜುಮನ್ ಇಸ್ಲಾಂ ಸಂಸ್ಥೆ ವತಿಯಿಂದ ಆ ನಮ್ಮ ಈ ದೇಶದ ಮಿಲಿಟರಿ ಸೈನ್ಯವನ್ನು ಏನು ದಾಳಿ ಮಾಡಿದ್ದಾರೆ, ನಾವು ನಿಜಕ್ಕೂ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಅವರು ಈ ಪಾಕಿಸ್ತಾನ ಪಾಪಿಗಳು ನಮ್ಮ ದೇಶದ ಮೇಲೆ ಏನು ಕೆಟ್ಟ ಕಣ್ಣು ಹಾಯಿಸಿದಾರ, ಅದಕ್ಕೆ ತಕ್ಕ ಉತ್ತರ ನಮ್ಮ ಭಾರತ ಸೇನೆ ಈಗ ಕೊಟ್ಟಿದೆ. ಮುಂದಿನ ದಿನಮಾನಗಳಲ್ಲಿ ಭಯೋತ್ಪಾದಕರು, ಪಾಕಿಸ್ತಾನದ ಪಾಪಿಗಳು ಏನಾದರೂ ಭಾರತನ ಕೆಣಕಿದ್ರೆ ನಿಮಗ ಇಷ್ಟಕ್ಕೆ ಸುಮ್ಮಬಿಡಲ್ಲ. ಒಳಗೆ ಹೊಕ್ಕಿ ಗುಂಡು ನಿಮ್ಗೆ ಹೊಡೆದ ನಿಮ್ಮ ಪಾಕಿಸ್ತಾನ ಸರ್ವನಾಶ ಮಾಡುತ್ತೇವೆ. ನಮ್ಮ ಭಾರತ ದೇಶದ ಮಿಲಿಟರಿ ಅಷ್ಟು ಬಲಿಷ್ಠವಾಗಿದೆ. ನಿಮ್ಗೆ ಈ ಸಾರಿ ಇವಾಗ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ನನ್ನ ಎರಡು ಮಾತು ಹೇಳಿ ನನ್ನ ಮಿಲಿಟರಿಗೆ, ನನ್ನ ಸೈನ್ಯಕ್ಕೆ ಮತ್ತು ನಮ್ಮ ದೇಶದ ಸರ್ವಾಂಗಿನ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. भारत माता की जय! बोलो भारत माता की जय! ಧಿಕ್ಕಾರ, ಧಿಕ್ಕಾರ!
ಭಯೋತ್ಪಾದಕರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಭಯೋತ್ಪಾದಕರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಭಯೋತ್ಪಾದಕರಿಗೆ ಧಿಕ್ಕಾರ!
बोलो भारत माता की बोलो भारत माता की
ಜೈ! ಜೈ!